ನಕಲಿ ನೋಟುಗಳನ್ನು ಗುರುತಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಮಾರ್ಗಸೂಚಿಗಳನ್ನು ಒದಗಿಸುತ್ತದೆ. ಇದು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಮತ್ತು ತಡೆಗಟ್ಟಲು ಸಹಾಯ ಮಾಡುತ್ತದೆ. ನಕಲಿ ನೋಟು ಹೌದಾ ಇಲ್ವಾ ಅಂತ ನಾವು ತಿಳ್ಕೊಬೇಕಾದ್ರೆ ಮೂರು ಹಂತಗಳಿವೆ ಸ್ನೇಹಿತರೆ. ಅದರಲ್ಲಿ ಮೊದಲನೇ ಹಂತ, ನಿಜವಾದ ರೂಪಾಯಿ ನೋಟುಗಳು 66 ಮಿಲಿಮೀಟರ್ ಮತ್ತು ಇಂಟು 159 ಮಿಲಿಮೀಟರ್ ಅಳತೆಯನ್ನು ಹೊಂದಿರುತ್ತದೆ. ಭದ್ರತಾ ದಾರವನ್ನು ಓರೆಯಾಗಿಸಿದಾಗ ಹಸಿರು ಬಣ್ಣದಿಂದ ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಮತ್ತು ಎರಡನೇ ಹಂತ, ದೇವನಾಗರಿ ಲಿಪಿಯಲ್ಲಿ ಅಂಕಿಯನ್ನು ಬರೆಯಲಾಗಿದೆ. ವಾಟರ್ ಮಾರ್ಕ್ನಲ್ಲಿ ಮಹಾತ್ಮ ಗಾಂಧಿಯವರ ಭಾವಚಿತ್ರ ಇರುತ್ತದೆ. ಮತ್ತು ಅಂತಿಮವಾಗಿ ನೋಟಿನ ಮಧ್ಯದಲ್ಲಿ ಮಹಾತ್ಮ ಗಾಂಧಿಯವರ ಭಾವಚಿತ್ರ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಭಾರತ ಮತ್ತು RBIಯನ್ನು ಸೂಕ್ಷ್ಮ ಅಕ್ಷರಗಳಲ್ಲಿ ಮುದ್ರಿಸಲಾಗಿದೆ. ಏರುತ್ತಿರುವ ಅಂಕಿಗಳು ಮೇಲಿನ ಎಡ ಮತ್ತು ಕೆಳಗಿನ ಬಲಭಾಗದಲ್ಲಿ ಇವೆ. ಮುದ್ರಣ ವರ್ಷ ಎಡಭಾಗದಲ್ಲಿದೆ ಮತ್ತು ಅಶೋಕ ಸ್ತಂಭದ ಲಾಂಛನ ಬಲಭಾಗದಲ್ಲಿರುತ್ತದೆ.